ಹೇಳ್ತಾ ಇದ್ವಪ್ಪ ಅಂತಂದ್ರೆ, ಸೊ ಮೊದಲನೇದಾಗಿ ಗೇಜ್. ನಾವೀಗ ನೆಕ್ಸ್ಟ್ ಬರೀತಾ ಇರತಕ್ಕಂಥದ್ದೇನು? ಗೇಜು. ಅದನ್ನ SWG ಅಲ್ಲಿ ಬರ್ಕೊಳ್ತೀವಿ. ಸಿಂಗಲ್ ಲೀಡ್ ಇದ್ರೆ ಸಿಂಗಲ್ ಲೀಡ್ ಅಂತ ಬರೀತೀವಿ, ಡಬಲ್ ಲೀಡ್ ಇದ್ರೆ ಡಬಲ್ ಲೀಡ್ ಅಂತ ಬರಿತೀವಿ. ನಾವು ಬಾಬಿನಿ ಸುತ್ಕೋಬೇಕಾದ್ರೆ ಡಬಲ್ ಲೀಡ್ ಇದ್ರೆ ಅದನ್ನ ಅಂಗಡಿಯಲ್ಲೇ ಸರಿ ಮಾಡ್ಕೊಂಡು ಬಂದ್ಬಿಡ್ಬೇಕು ನಾವು. ಅರ್ಥ ಆಯ್ತಾ? ನೀವು ಈ ತರ ಮಾಡ್ಕೊಂಬಂದ್ರೆ ನೀವು ಎರಡು ಬಾಬಿನ್ಗಳನ್ನ ತಗೊಂಡೋಗಿ ಸುತ್ಕೊಂಡ್ ಬರ್ಬೇಕು. ಅಂಗಡಿಯಲ್ಲಿ ಬಂದ್ಮೇಲೆ ಎರಡು ಲೀಡನ್ನ ಸೇರಿಸ್ಕೊಂಡು ಸುತ್ತಬೇಕು. ಅದಾದ ನಂತರ ಇನ್ ಕೇಸ್ ಮೂರ್ ಲೀಡ್ ಇದ್ರೆ ಮೂರ್ ಬಾಬಿನ್ ಹಿಡ್ಕೊಂಡು ಸುತ್ಕೊಂಡ್ ಬರ್ಬೇಕು. ಇನ್ನು ಈಸಿ ಅಂತ ಅಂದ್ರೆ ಹೆಂಗಪ್ಪ, ಒಂದೇ ಬಾಬಿನ್ ತಗೊಂಡೋಗಿ ನಿಮ್ಮ ಅಂಗಡಿಯಲ್ಲಿ ಅವನು ಸುತ್ತ ಕೊಟ್ಬಿಡ್ತಾನೆ. ಡಿವೈಡ್ ಮಾಡಿ, ಏನ್ ಮಾಡಿ ಡಿವೈಡ್ ಮಾಡಿ, ಮೂರ್ ಲೀಡ್ ಇತ್ತಪ್ಪ ಅಂದ್ರೆ ಮೂರದ್ದು ಡಿವೈಡ್ ಮಾಡಿ ಅವನು ಕೊಟ್ಬಿಡ್ತಾನೆ, ಸುತ್ತ ಕೊಟ್ಬಿಡ್ತಾನೆ. ನಿಮ್ದು ಎಷ್ಟು ಟೋಟಲ್ ಕೆಜಿ ನಾನು ಹೇಳ್ದಲ್ಲ, ಇದನ್ನ ತೂಕ ಮಾಡ್ಕೋಬೇಕು. ಇದಕ್ಕಿಂತ ಒಂದು ಅರ್ಧ ಕೆಜಿ ಜಾಸ್ತಿನೇ ತರಬೇಕು. ಯಾಕೆ? ಲೀಡ್ ಹೊರಗೆ ಬರ್ತವೆ, ಲೀಡ್ ಕನೆಕ್ಷನ್ ಮಾಡ್ತಿರ್ತೀವಿ, ಹೌದಲ್ಲ? ಸೊ ಟರ್ಮಿನಲ್ ಪ್ಲೇಟಿಗೆ ಕನೆಕ್ಷನ್ ಕೊಡ್ತೀವಿ ಅಥವಾ ಜಾಯಿಂಟ್ ಮಾಡ್ತಿರ್ತೀವಿ. ಸೊ ಅಂತ ಸಂದರ್ಭದಲ್ಲಿ ವೈರ್ಗಳು ಕಟ್ ಆಗ್ತವೆ. ಸೊ ನೆಕ್ಸ್ಟ್ ಏನ್ ನಾವು ಮಾಡ್ಕೋಬೇಕಾಗ್ತದೆ, ಅರ್ಥ ಆಗ್ತದೆ. ನೆಕ್ಸ್ಟ್ ಈಗ ನೋಡಿ, ಸ್ಲಾಟ್ ಆಯ್ತು, ಕಾಯಿಲ್ ಆಯ್ತು, ಪಿಚ್ ಆಯ್ತು, ಕಾಯಿಲಿನ ವೆಯ್ಟ್ ತಗೊಂಡ್ವಿ, ಕಾಯಿಲಿನ ಲೆಂತ್ ಅನ್ನು ತಗೊಂಡ್ವಿ. ಅದಾದ ನಂತರ SWG ತಗೊಂಡ್ವಿ. ಏನ್ ತಗೊಂಡ್ವಿ? SWG ತಗೊಂಡ್ವಿ. ಅದಾದ ನಂತರ ಕರೆಕ್ಟ್ ಇಷ್ಟ ಆಗಿದೆ. ಸೊ ಇದಾದ ನಂತರ ನಾವೇನ್ ಮಾಡ್ತಾ ಇದೀವಿ, ಇದರ ಪೋಲ್ ಅಂತ ಬರುತ್ತೆ. ಸೊ ಎಷ್ಟು ಪೋಲಿನ motor ಇದು ನಾವು ಯಾಕೆ ಬರೀತೀವಿ? ಇದು ಏನು ನಾನು ಆರು ವಿಷಯಗಳನ್ನೇನಿದೆ, ಇದು ವೆರಿ ಇಂಪಾರ್ಟೆಂಟ್. ಆರು ವಿಷಯಗಳನ್ನ ನಾನು ಏನ್ ಹೇಳಿದೆ, ಇದು ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ವಿಷಯಗಳು. ಸೊ ಪೋಲು ಎಷ್ಟು ಪೋಲು? ಎರಡು ಪೋಲು. ಏನ್ ಹೇಳಿ? ಎರಡು ಪೋಲು. ಎರಡು ಪೋಲ್ ಅಂತ ನಾವು ಹೆಂಗೆ ಹೇಳ್ತೀವಿ? 3000 RPM ಇದೆ. ಏನಿದೆ? 3000 RPM ಇದೆ. ಇದ್ರದ್ದೊಂದು ಸೂತ್ರ ಇದೆ, RPM 6000 divided by, sorry, pole is equal to 6000 divided by RPM. So ಅವಾಗ ನಿಮಗೆ ಸೊ 6000ನ 3000ದಿಂದ ಡಿವೈಡ್ ಮಾಡಿದ್ರೆ ನಮಗೆ ಎರಡು ಪೋಲ್ಗಳು ಬಂತು. ನಮ್ಮ ಮೋಟ್ರಿಂದ 3000 RPM. 3000 RPM ಹೆಂಗ್ ಗೊತ್ತಾಗುತ್ತೆ ಸರ್? ಯಾವೆಲ್ಲ motor ನೀರನ್ನ ಹೊಡೆಯುತ್ತೋ ಅಂತ ಮೋಟರ್ಗಳು 3000 RPM ಇರಲೇಬೇಕು. ಸೊ ಇದ್ದಾಗ ಮಾತ್ರ ನಮಗೆ ಇದು ಎರಡು ಪೋಲಿನ motor ಅಂತ ನಮಗೆ ಗೊತ್ತಾಗುತ್ತೆ. ಸೊ ನಮಗೆ ಪಿಚ್ ಗೊತ್ತಿದೆ, ಪೋಲ್ ಗೊತ್ತಿದೆ, RPM ಕೂಡ ಗೊತ್ತಾಗಿದೆ. ಇದ್ರ RPM ಎಷ್ಟಪ್ಪ ಅನ್ನೋದಾದ್ರೆ, RPM ಎಷ್ಟಪ್ಪ ಇದ್ರದ್ದು ಆಲ್ರೆಡಿ ಬರ್ದಿದ್ದೀವಿ. ಅದಾದ ನಂತರ ನಮಗೆ ಎಂಟನೇದಾಗಿ ಇದು ಎಷ್ಟು HP. HP ಅಂತಂದ್ರೆ ಹಾರ್ಸ್ ಪವರ್, ಇದರ ಶಕ್ತಿಯ ಗಂಟೆ ಎಷ್ಟು, ಹಾರ್ಸ್ ಪವರ್. ಹಾರ್ಸ್ ಪವರ್ ಎಷ್ಟು, ಇದ್ರ ಎಷ್ಟು HP? 5 HP ಇದ್ರೆ 5 HP ಬರೀರಿ. ಏನ್ ಹೇಳಿ? 5 HP ಇದ್ರೆ 5 HP ಬರ್ರಿ, 6 HP ಇದ್ರೆ 6 HP ಬರ್ರಿ. ಇದು ನಾವೀಗ 5 HP ಅಂತಾನೆ ಇಟ್ಕೊಳ್ಳೋಣ.
ಇಟ್ಕೊಳ್ಳೋಣ 5 HP. So next ಒಂಬತ್ತನೇದಾಗಿ ನೆಕ್ಸ್ಟ್ ಕೋರ್ನ ಲೆಂತ್ ನೋಡಿ, ಈಗ ಬರೋದು ಯಾವ್ದಪ್ಪ? ಕೋರ್ನ ಲೆಂತು. ಕೋರಿಂದು ಉದ್ದ ಎಷ್ಟಿದೆ? ಈಗ ನೋಡಿ ಕೋರ್ ಇತ್ತಲ್ವಾ, ಸೊ ಕೋರಿನ ಲೆಂತ್ ಎಷ್ಟು, ಉದ್ದ ಎಷ್ಟಿದೆ ಅನ್ನೋದು ನಮ್ಗೆ ಗೊತ್ತಾಗ್ತದೆ, ಕೋರಿನ ಲೆಂತ್. ಸೊ ಇದು ನಮಗಾಯ್ತು. ನೆಕ್ಸ್ಟ್ 10ನೇದಾಗಿ ನಮ್ಗೇನ್ ಬೇಕಪ್ಪ? ಕನೆಕ್ಷನ್. ಏನ್ ಹೇಳಿ? ಕನೆಕ್ಷನ್. ಎರಡು ತರ ಕನೆಕ್ಷನ್ ಬರುತ್ತೆ ನಮ್ಮ 3 ಫೇಸ್ ಮೋಟರ್ಸ್ಗಳಲ್ಲಿ. ನಮ್ಗೆ ಗೊತ್ತಿದೆ ಕನೆಕ್ಷನ್ಸ್ಗಳಲ್ಲಿ ನಮಗೆ 5 HP ಇಂದ ಹಿಡಿದು 7.5 HP ವರೆಗೆ ಸ್ಟಾರ್ ಆಗುತ್ತೆ, 7.5ರಿಂದ ಮೇಲೆ ಡೆಲ್ಟಾ ಆಗುತ್ತೆ, 10 HP ಮೇಲೆ ಸ್ಟಾರ್ ಡೆಲ್ಟಾಗಳು ಬರುತ್ತೆ ಅಂತ ಗೊತ್ತಿದೆ. ಸೊ ಮೋಟರ್ನಲ್ಲಿ ಯಾವ ಕನೆಕ್ಷನ್ ಇತ್ತು ಅನ್ನೋದನ್ನ ಟರ್ಮಿನಲ್ ಪ್ಲೇಟ್ ಅಲ್ಲೇ ನೋಡ್ಕೋಬೇಕು. ಮುಂದಿನ ದಿನಗಳಲ್ಲಿ ನಾವು ಕನೆಕ್ಷನ್ಸ್ ಅಂತ ನೋಡ್ಕೊಂಡಾಗ ನಾವು ಯಾವ ತರ ಟರ್ಮಿನಲ್ ಪ್ಲೇಟ್ ನಲ್ಲಿ ಕನೆಕ್ಷನ್ ಮಾಡಬೇಕು ಅನ್ನೋದು ಒಂದು ಕ್ಲಾಸ್ ಬರುತ್ತೆ. ಸೊ ಅವಾಗ ನಾವು ಇದ್ರಲ್ಲಿ ಯಾವ ಕನೆಕ್ಷನ್ ಇದೆ ಅನ್ನೋದು ನೋಡೋಣ. ನಾವು ಇದನ್ನೇನ್ ಮಾಡೋಣ, ಸ್ಟಾರ್ ಕನೆಕ್ಷನ್. ಏನ್ ಹೇಳಿ? ಸ್ಟಾರ್ ಕನೆಕ್ಷನ್, ಸ್ಟಾರ್ ಕನೆಕ್ಷನ್ ಅಂತ ಬರುತ್ತೆ. ಈ 10 ವಿಷಯಗಳನ್ನ ನೀವು ಮೋಟರ್ನಲ್ಲಿ ಬರೀಬೇಕು, ಅರ್ಥ ಆಗ್ತಲ್ಲ? ಈ 10 ವಿಷಯಗಳನ್ನ ನೀವು ಸರಿಯಾಗಿ ಬರೆದಿದ್ದೇ ಆದ್ರೆ ನಾವು ನೆಕ್ಸ್ಟ್ ಬರುವಂತ ಕಾಯಿಲನ್ನ ಸುತ್ಕೊಳೋದು ಹೇಗೆ ಆಗುತ್ತೆ, ಇವೆಲ್ಲ ತಗೊಂಡ್ವಿ, ಹಾಗಾದ್ರೆ ಕಾಯಿಲ್ನ ಸುತ್ಕೊಳೋದು ಹೇಗೆ ಅನ್ನೋದನ್ನ ತಿಳ್ಕೊಳ್ತಾ ಹೋಗ್ಬೇಕು. ಗೊತ್ತಾಗಿದೆ ಅಲ್ವಾ? ಸೊ ಈಗ ಎಷ್ಟು ವಿಷಯಗಳು ನಮಗೆ ಗೊತ್ತಾಗಿದೆ. ಈಗ ಇದರಲ್ಲೇ ಇದೇ ಟಾಪಿಕ್ ನಲ್ಲೇ ನಾವೇನ್ ಮಾಡ್ತಾ ಇದೀವಿ, ಕಾಯಿಲ್ ಸುತ್ಕೊಳೋದು ಹೇಗೆ, ಈ ಒಂದು ಆಧಾರದ ಮೇಲೆ ಕಾಯಿಲನ್ನು ಹೇಗೆ ಸುತ್ಕೋಬೇಕು ಅನ್ನೋದನ್ನ ನಾವು ನೋಡ್ತಾ ಹೋಗ್ತೀವಿ. ಸೊ ನಮಗೆ ಗೊತ್ತಾಗಿದೆ ಇದು ಸಿಂಗಲ್ ಲೀಡ್ ಇದೆಯೋ ಡಬಲ್ ಲೀಡ್ ಇದೆಯೋ, ಸೊ ಅದನ್ನ ನಮ್ಮ ಡಿಪೆಂಡೆನ್ಸಿ ಆಫ್ ಸುತ್ಕೊಳೋದ್ರ ಮೇಲೆ ಆಗ್ತಾ ಹೋಗುತ್ತೆ. ಸರ್ ಈಗ ಒಂದು ಕ್ವಶನ್, ಸಿಂಗಲ್ ಲೀಡ್ ಇತ್ತು ಅಥವಾ ಡಬಲ್ ಲೀಡ್ ಇತ್ತು, ಅದನ್ನ ನಾವು ಚೇಂಜ್ ಮಾಡ್ಬೋದಾ? ಇಲ್ಲ, ಚೇಂಜ್ ಮಾಡಂಗಿಲ್ಲ. ಯಾಕಂದ್ರೆ ನೀವು ಚೇಂಜ್ ಮಾಡಿದ್ರಪ್ಪ ಅಂತಂದ್ರೆ ನಾನು ಹೇಳಿದೆ ಏನಾಗುತ್ತೆ, ವ್ಯತ್ಯಾಸ ಆಗ್ತಾ ಹೋಗುತ್ತೆ. ಇನ್ ಕೇಸ್ ಯಾರಾದ್ರೂ ಚೇಂಜ್ ಮಾಡಿದ್ರೆ ಹಳೆ ಡಾಟಾವನ್ನ ನಾವು ನೋಡ್ಬೇಕಾಗ್ತದೆ. 5 HP ಇತ್ತು, ವೈಂಡಿಂಗ್ ಮಾಡಿದ್ರು ಸುಟ್ಟೋಯ್ತು, ನೀವು ಮಾಡಿದ್ರು ಸುಟ್ಟೋಯ್ತು. ಸೊ ಅವಾಗ ನೀವು ಹಳೆ ಡಾಟಾವನ್ನ ಹುಡುಕ್ಬೇಕಾಗ್ತದೆ. ಅಥವಾ ನೀವು ಅಂಗಡಿಗೆ ಬಂದಾಗ ಫಸ್ಟ್ ಕೇಳ್ಕೋಬೇಕಾ, ಇದು ಮೋಟರ್ನ ಯಾರಾದ್ರೂ ವೈಂಡಿಂಗ್ ಮಾಡಿಸ್ಕೊಂಡಿದ್ರಾ? ಸೊ ವೈಂಡಿಂಗ್ ಮಾಡಿಸ್ಕೊಂಡಿದ್ರ ಅಂದಾಗ ಹೌದು, ಇದು ಎಷ್ಟು ವರ್ಷದ ಹಿಂದೆ ವೈಂಡಿಂಗ್ ಮಾಡಿಸಿದೆ, ಬಹಳ ವರ್ಷದ ಹಿಂದೆ ಅಂತ ಅಂದ್ರೆ ಸೊ ತೊಂದರೆ ಇಲ್ಲ, ವೈಂಡಿಂಗ್ ಪಕ್ಕಾ ಇದೆ, ಒಂದ್ 2-3 ವರ್ಷದ ಹಿಂದೆ ಮಾಡಿಸಿದ್ದಪ್ಪ ಸುಟ್ಟಿಲ್ಲ ಅಂದ್ರೆ original is correct, original is ಅಂದ್ರೆ ವೈಂಡಿಂಗ್ ಕರೆಕ್ಟ್ ಆಗಿ ಒರಿಜಿನಲ್ ವೈಂಡಿಂಗ್ ಮಾಡಿದಾನೆ. ಸೊ ಅದು ಸರ್ ಮೊನ್ನೆ ಏನೋ ಒಂದ್ ತಿಂಗಳ ಹಿಂದೆ ಮಾಡಿಸಿದ್ದೆ ಮತ್ತೆ ಸುಟ್ಟೋಯ್ತು ಅಂತ ಅಂದಾಗ ನೀವು ಹಳೆ ಡಾಟಾವನ್ನ ತೆಗಿಬೇಕಾಗ್ತದೆ. ನೀವೆಲ್ಲ ಬರ್ಕೊಂಡ್ಬಂದಿರ್ತೀರಾ, ಕೋರ್ ಲೆಂತ್ ಬರ್ದಿರ್ತೀರಾ, ಇದೆಲ್ಲ ಬರ್ದಿರ್ತೀರಾ, ಒಂದ್ ವರ್ಷ ಅಂಗಡಿಗೆ ವೈಂಡಿಂಗ್ ಮಾಡಿರ್ತೀರಾ. ಸೊ ಅದೇ ತರದ motor ನಿಮ್ಮ ಮಾರ್ಕೆಟಿಗೆ ಬಂದಿರುತ್ತೆ, ನಿಮ್ಮ ಹತ್ರ ಬಂದ ಅವಾಗ ನೀವು ನೋಡ್ಬೇಕು. ಇಲ್ಲ ನಮಗೆ ಕೇಳಿದ್ರೆ ನಾವು ನಿಮ್ಗೆ ಒಂದು ಡಾಟಾ ಬುಕ್ ಕೊಡ್ತೀನಿ, ಅದನ್ನ ಬರ್ಕೋಬೇಕಾಗ್ತದೆ.
ಸೊ ಕ್ಲಾಸಸ್ ಅಲ್ಲಿ ಇರುವಾಗಲೇ ಒಂದು ಡಾಟಾ ಬುಕ್ ಕೊಡ್ತೀನಿ, ಅದ್ರಾಗ ಯಾವೆಲ್ಲ ಮೋಟರ್ಗಳು ಬರ್ತಾವ ಅವನ್ನೆಲ್ಲ ಬರ್ಕೊಂಡು. ನಮ್ದು ಹಳೆ ಮೋಟರ್ಸ್ಗಳು 1983 ಇಸ್ವಿಯಿಂದ ಮೋಟರ್ಗಳನ್ನ ವೈಂಡಿಂಗ್ ಮಾಡ್ಕೊಂಡ್ ಬಂದಿದ್ವಿ. ಸೊ ಅವಾಗ ನಿಮಗೆ ಸಿಗುತ್ತೆ. ಸೊ ಈ ಆಧಾರದ ಮೇಲೆ ಕಾಯಿಲ್ಗಳ ವಿಂಗಡಣೆ ಮಾಡ್ತೀವಿ. ನಮ್ದು ಇನ್ನೊಂದು ವಿಡಿಯೋ ಐತೆ ಲೈವ್ ಆಗಿ ಕಾಯಿಲ್ ವಿಂಗಡಣೆ ಮಾಡುವ ವಿಧಾನ ಹೆಂಗೆ ಅಂತ ಪ್ರತಿಯೊಂದ್ರದ್ದು ವಿಧಾನ ಮಾಡಿದೀವಿ. ಈಗ ಜಸ್ಟ್ ನಾವು ಕಾಯಿಲ್ ಸುತ್ಕೋಬೇಕು, ಎಷ್ಟೆಷ್ಟು ಕಾಯಿಲ್ ಆಗ್ತವೆ ಎಷ್ಟೆಷ್ಟು ಕಾಯಿಲ್ ಆಗಲ್ಲ ಅನ್ನೋದಕ್ಕೆ ನಾವು ಡಿವೈಡ್ ಮಾಡಿದ್ವಿ. ನಾವು ಕಾಯಿಲನ್ನ ವಿಂಗಡಿಸ್ತಾ ಇರೋದು ನೆನ್ಪಿಟ್ಕೊಳ್ಳಿ. ಸೊ 36 ಕಾಯಿಲ್ ಇದೆ, ಏನು ಇದೆ 36 ಕಾಯಿಲ್ ಇದೆ. ಆ ವಿಡಿಯೋ ನೋಡಿ ಇದನ್ನ ನೋಡೋರು ನಿಮ್ಗೆ ಅರ್ಥ ಆಗ್ತದೆ. ಸೊ ಇಲ್ಲಿ 36 ಕಾಯಿಲ್ಗಳಿದಾವೆ. ಸೊ ಇದನ್ನ ಮೂರು ಭಾಗವಾಗಿ ಮಾಡ್ತೀನಿ. ಯಾಕಪ್ಪ ಅಂತಂದ್ರೆ ಇದು ಫಸ್ಟ್ನೇ ಫೇಸಿಗೆ, ಇದು ಸೆಕೆಂಡ್ ಫೇಸಿಗೆ, ಇದು ಥರ್ಡ್ ಫೇಸಿಗೆ. ಯಾಕಂದ್ರೆ ಮೂರು ಫೇಸ್ ಇರೋದ್ರಿಂದ ನಮ್ಮಲ್ಲಿ ಸೊ ನಾವು ಮೂರು ಭಾಗ ಮಾಡಿದ್ವಿ. ಸೊ ಆ 36 ಕಾಯಿಲನ್ನ ಮೂರು ಭಾಗ ಮಾಡಿದ್ರೆ 12 12 ಒಂದೊಂದು ಭಾಗದಲ್ಲಿ ಬರುತ್ತೆ. ಸೊ 12 ಬಂದಾಗ ಇದನ್ನು ನಾವು ಎ ವೈಂಡಿಂಗ್ ಅಂತ ಕರಿತೀವಿ, ಇದನ್ನ ಬಿ ವೈಂಡಿಂಗ್ ಅಂತ ಕರಿತೀವಿ, ಇದನ್ನ ಸಿ ವೈಂಡಿಂಗ್ ಅಂತ ಕರಿತೀವಿ. ಸೊ 12 12 ಕಾಯಿಲು ಒಂದು ಎ ಗುಂಪಿಗೆ, ಎ ವೈಂಡಿಂಗ್ ಗುಂಪಿಗೆ ಬಂದ್ರೆ ಅದನ್ನ ನಮಗೆ ಇಲ್ಲಿ ಪೋಲ್ ಆಗಿ ಕನ್ವರ್ಟ್ ಮಾಡಬೇಕಾಗ್ತದೆ. ಪೋಲ್ ನಲ್ಲಿ ನಮ್ಗೆ ಎರಡು ಭಾಗ ಮಾಡ್ಕೋಬೇಕು. ನೋಡಿ, ಭಾಗ 2 ಮಾಡಿದ್ರೆ ಇಲ್ಲಿ 6 ಕಾಯಿಲ್ ಬಂದು ಇಲ್ಲಿ 6 ಕಾಯಿಲ್. ಈ 6 ಕಾಯಿಲ್ ಬಂದದ್ನ ನಾವು ಯಾವ ರೀತಿನಾದ್ರೂ ಸುತ್ಕೋಬಹುದು. ನಾನು ಹೇಳಿದೆ ಮಾಡುವ ವಿಧಾನಗಳು ಬೇರೆ ಅಂತ. ಈ 6 ಕಾಯಿಲ್ ಬಂದಿದ್ದಾವೆ. ಈ 6 ಅನ್ನೋದು ಏನ್ ಗುರುತಿಸ್ತಪ್ಪ ಅಂತಂದ್ರೆ ಒಟ್ಟು 6 ಕಾಯಿಲ್ ಸಿರೀಸ್ ಹೊಡಿಬೇಕು ಅಂತ.
ಒಟ್ಟಿಗೆ
ಹೆಂಗ್ ಹೊಡಿಬೇಕಂತ? 6 ಕಾಯಿಲ್ನ ಸಿರೀಸ್ ಆಗಿ ಹೊಡಿಬೇಕು.
ಒಟ್ಟಿಗೆ.
ನಿಮಗೆ ಟರ್ನ್ಸ್ ಗೊತ್ತಿದೆ, ನಾವಿಲ್ಲಿ ಇದ್ರ ಕೆಳಗೆ ಪಿಚ್ ಕೆಳಗೆ ಟರ್ನ್ಸ್ ಬರ್ದ್ ಬಿಡ್ತೀವಿ. ಏನ್ ಬರ್ದ್ ಬಿಡ್ತೀವಿ? ಟರ್ನ್ಸ್ ಬರ್ದ್ ಬಿಡ್ತೀವಿ. ಸೊ 6 ಕಾಯಿಲ್ ಇಷ್ಟಿಷ್ಟು ಟರ್ನ್ಸ್ ಹೊಡಿಬೇಕು. ಒಂದನೇ ಕಾಯಿಲ್ ಇಷ್ಟು ಪಿಚ್ ನೋಡಿದ್ರೆ ಕೋತಾಗಿದೆ, ಬರ್ದಿದೀವಿ ನಾವು. ಬಟ್ ಇಲ್ಲಿ ನಾವು ಯಾವ ರೀತಿನಾದ್ರೂ ಸುತ್ಕೋಬಹುದು. ಸಿಂಗಲ್ ನೋಡಿ, 6 ಕಾಯಿಲ್ ಹಿಂಗ್ ಒಂದೇ ಆಕಾರದಲ್ಲಿ ಸುತ್ಕೋಬಹುದು. 1 2 3 4 5 6 ಇವನ್ನ ಸಿರೀಸ್ ನೋಡಿ. ಸಿರೀಸ್ ಕನೆಕ್ಷನ್ ಅಂದ್ರೆ ನಿಮ್ಗೆ ಗೊತ್ತಿದೆ, ಒಂದರ ನಂತರ ಒಂದು ಕಾಯಿಲನ್ನ ಜೋಡಿಸೋದು. ಹಿಂಗಾದ್ರೂ ಸುತ್ಕೊಂಡು ವೈಂಡಿಂಗ್ ಮಾಡ್ಬೋದು. ಇಲ್ಲ ಸರ್ ನಾನು ಹಿಂಗ್ ಸುತ್ಕೊಂತೀನಿ, ಹೌದಲ್ಲ, ನಾನು ಹಿಂಗ್ ಸುತ್ಕೊಂಡಾದ್ರೂ ವೈಂಡಿಂಗ್ ಮಾಡ್ಬೋದು. ಅರ್ಥ ಆಗ್ತದೆ ನೋಡಿ, ಎಂಡ್ ಟು ಸ್ಟಾರ್ಟ್ ಆಗಿದೆ, ಎಂಡ್ ಟು ಸ್ಟಾರ್ಟ್ ಆಗಿದೆ. ಹಿಂಗಾದ್ರೂ ಸುತ್ಕೋ, start, this is end, this is start, this is end. ಹಿಂಗಾದ್ರೂ winding ಮಾಡ್ಬೋದು, ಹಿಂಗಾದ್ರೂ ಒಂದು ಮೆಥಡ್ ಮೇಲೆ ವೈಂಡಿಂಗ್ ಮಾಡ್ಬೋದು. ಕಾಯಿಲ್ನ ಸುತ್ಕೋಬೇಕಾದ್ರೆ ಹೆಂಗಾದ್ರೂ ಸುತ್ಕೋಬೋದು. ಇದು ಸುತ್ತೋದು ಯಾವುದಕ್ಕೆ? ಇಂಡಸ್ಟ್ರಿಯಲ್ ಮೋಟರ್ಗಳಿಗೆ ನೆನ್ಪಿಟ್ಕೊಳ್ಳಿ. ಈ ತರ ಸುತ್ತೋದು ಯಾವುದಕ್ಕೆ? ಒಂದೇ ತರ ಕಾಯಿಲ್ ಸೈಜ್ ಸುತ್ತೋದು ಯಾವುದಕ್ಕೆ? ಇಂಡಕ್ಷನ್ ಇಂಡಸ್ಟ್ರಿಯಲ್ ಮೋಟರ್ಸ್ಗಳಿಗೆ ಮಾತ್ರ. ಈ ತರ ಸುತ್ತೋದು ಯಾವುದಕ್ಕೆ? ಮೊನೋಬ್ಲಾಕ್ ಮೋಟರ್ಗಳಿಗೆ ಮಾತ್ರ. ಯಾವುದಕ್ಕೆ?
ಆದರೆ ಇದೇ ತರ ಕಾಯಿಲ್ ಸುತ್ತಿ ಎರಡು ರೀತಿಯಲ್ಲಿ ವೈಂಡಿಂಗ್ ಮಾಡ್ತಾರೆ, ಮೆಥಡ್ ಅಲ್ಲಿ ವೈಂಡಿಂಗ್ ಮಾಡ್ತಾರೆ. ಒಂದು ಅಪೋಸಿಟ್ ಮೆಥಡ್ ಅಲ್ಲಿ, ಇನ್ನೊಂದು ಚೈನ್ ಮೆಥಡ್ ಅಲ್ಲಿ. ಇವೆರಡನ್ನು ನಾವು ಕಲಿತೀವಿ. ನಾವು ವೈಂಡಿಂಗ್ ಮಾಡೋಣ ಇವಾಗ. ಈ ಸತಿ ನಾನು ಅಪೋಸಿಟ್ ಹೇಳ್ಕೊಡ್ತೀನಿ. ಇವಾಗ ನಾವು ವೈಂಡಿಂಗ್ ಮಾಡಿದ್ವಿ ಅಂತಂದ್ರೆ ಸೊ ನೆಕ್ಸ್ಟ್ ಚೈನ್ ಅಲ್ಲಿ ಮಾಡ್ತೀವಿ. ಇದನ್ನೇ ವೈಂಡಿಂಗ್ನ ಚೈನ್ ಹೆಂಗ್ ಮಾಡೋದು, ಕಾಯಿಲ್ ಸೇಮ್ ಸುತ್ಕೊಳೋದು, ಅಪೋಸಿಟ್ ಹೆಂಗ್ ಮಾಡಿದ್ವಿ, ಚೈನಲ್ಲಿ ಹೆಂಗ್ ಮಾಡೋದು, ಎರಡು ರೀತಿಯಲ್ಲಿ ಮಾರ್ಕೆಟಲ್ಲಿ ವೈಂಡಿಂಗ್ ಮಾಡೋದು. ನೀವು motor ಬಿಚ್ಚುವಾಗ ಕೆಲವರು ಚೈನಲ್ಲಿ ಮಾಡಿರ್ತಾನೆ, ಅವಾಗ ನಿಮ್ಗೆ ಕನ್ಫ್ಯೂಸ್ ಆಗ್ಬೋದು, ಸರ್ ಅಪೋಸಿಟ್ ಹೇಳ್ಕೊಟ್ಟಿದ್ರು, ಇದ್ರಾಗ ನೋಡಿದ್ರೆ ಚೈನ್ ಐತಿ, ಹಂಗಾದ್ರೆ ಸರ್ ತಪ್ಪು ನೋಡಿ, ಹೌದಲ್ಲ? ಹಂಗೆ ಬರುತ್ತೆ ಮೈಂಡ್ ಸೆಟ್ಟಿಗೆ, ಹಂಗೆ ಬರುತ್ತೆ, ಓ ಸರ್ ಇದು ನಮ್ಗೆ ಹೇಳ್ಕೊಟ್ಟಿಲ್ಲ. ಅದು ನೀವು ಎಲ್ಲಿ ಕಲಿತೀರಾ, ಮತ್ತೆ ಫೀಲ್ಡಲ್ಲಿ ಹೋಗಿ ಕಲಿಯುವಾಗ ಮತ್ತೆ 6 ತಿಂಗಳು ಬೇಕು. ಅದಕ್ಕೆ ನಾವು ಒಂದು ಮೋಟರ್ನಾಗ 36 ಸ್ಲಾಟ್ ಒಳಗೆ ಮೊದಲು ನೋಡಿ, ಈ motor ವೈಂಡಿಂಗ್ ಮಾಡೋದು ಕಲ್ತ್ಬಿಟ್ರೆ ಇವತ್ತು ನಾಳೆ 5 HP ಇಂದ 20 HP ವರೆಗೂ ಸೇಮ್ 36 ಸ್ಲಾಟ್ ವೈಂಡಿಂಗ್. ಅರ್ಥ ಆಗ್ತದೆ? ಇವೆಲ್ಲ ಬರ್ಕೋಬೇಕು. ಈ ವಿಡಿಯೋ ಮತ್ತೊಂದು ಸತಿ ಸಂಜೆ ಕುತ್ಕೊಂಡು ನೋಡ್ಬೇಕು. ಡೌಟ್ ಬಂತ ಮತ್ತೆ ನಾಳೆ ಕೇಳ್ಬೇಕು. ಇವತ್ತು ನಾವು ಅಪ್ಲೋಡ್ ಮಾಡ್ತೀವಿ, ಓಕೆನಾ? ಗೊತ್ತಾಗುತ್ತಲ್ವಾ? ಏನೋ ಡೌಟ್ ಐತೆ ಇದ್ರಾಗೆ? ಹೆಂಗೆ ಕಾಯಿಲ್ಗಳನ್ನ ನಾವು ಸುತ್ಕೊಂಡ್ವಿ, ಹಿಂಗೆ ಸುತ್ಕೋಬೇಕಾದ್ರೆ 1 to 8 ಉದ್ದ ಮಾಡಿದ್ವಿ ನೋಡಿ ಸೈಜು, ಅದೇ ತರ ಬಾಬಿನ್ ರೆಡಿ ಮಾಡ್ಕೋಬೇಕು. ಅದಕ್ಕ 6 ಸ್ಟೆಪ್ ಬಾಬಿನ್ ಅಂತ ಕರಿತೀವಿ ನಾವು, 6 ಸ್ಟೆಪ್ ಬಾಬಿನ್, ಹೌದಲ್ಲ? 12 ಸೆಂಟಿಮೀಟರ್ನಿಂದ 18 ಸೆಂಟಿಮೀಟರ್ ಇದ್ರೆ ಮಾತ್ರ ಇದು ಅವೈಲಬಿಲಿಟಿ ಆಗುತ್ತೆ ಕೋರ್ನ ಲೆಂತ್. ನಾನು ಹೇಳಿದ್ದು ಮೊನ್ನೆ ಹೇಳಿದೆ, 6 ಸ್ಟೆಪ್ ಬಾಬಿನ್ನು 12 ಸೆಂಟಿಮೀಟರ್ ಇಂದ 18 ಸೆಂಟಿಮೀಟರ್ ಒಳಗಿದ್ರೆ ಅವಾಗ 1ರಿಂದ 2ಕ್ಕೆ 1.5 ಇಂಚ್ ಡಿಫ್ರೆನ್ಸ್, 2ರಿಂದ 3ಕ್ಕೆ 1.5 ಇಂಚ್ ಡಿಫ್ರೆನ್ಸ್, 3ರಿಂದ 4ಕ್ಕೆ 2 ಇಂಚ್ ಡಿಫ್ರೆನ್ಸ್, 4ರಿಂದ 5ಕ್ಕೆ 2 ಇಂಚ್ ಡಿಫ್ರೆನ್ಸ್, ಹೌದಲ್ಲ? ಸಾರಿ, 2.5 ಇಂಚ್ ಡಿಫ್ರೆನ್ಸ್, 5ರಿಂದ 6ಕ್ಕೆ 3 ಇಂಚ್ ಡಿಫ್ರೆನ್ಸ್. ಯಾವುದಕ್ಕೆ ಅಪ್ಲೈ ಆಗುತ್ತದ? ಯಾವ ಕೋರು 12 ಸೆಂಟಿಮೀಟರ್ಗಿಂತ ದೊಡ್ಡದಿರುತ್ತ, ಯಾವ ಕೋರು 12 ಸೆಂಟಿಮೀಟರ್ ಕಮ್ಮಿ ಇರ್ತದೋ ಅವಾಗ ಕೊನೆಯ ಕಾಯಿಲು ಕಡಿಮೆ ಆಗ್ತದೆ. ಕೊನೆಯ ಕಾಯಿಲು 2 ಇಂಚು ಏನಿರ್ಬೋದು, 2 ಇಂಚು. ಸೊ ಈಗ ಹಾಕಿ ನೋಡ್ತೀವಿ. ಆಕ್ಚುಲಿ ಕಾಯಿಲ್ ಹಾಕಿ ಫಸ್ಟ್ ನೀವು ಒಂದು ಗ್ರೂಪ್ ಸುತ್ತಿ ಅದು ಕರೆಕ್ಟ್ ತೂಕ ಬಂತು, ಅದನ್ನ ನೀವು ಫಸ್ಟ್ ಒಂದ್ ಸಾರಿ ಹಾಕಿ ನೋಡ್ಬೇಕು ವೈಂಡಿಂಗ್, ಆಮೇಲೆ ಕಾಯಿಲ್ ಸುತ್ತಬೇಕು. ಅದನ್ನ ಕನ್ಫರ್ಮ್ ಮಾಡ್ಕೊಂಡ್ದೇನೆ ನೀವು 6 ಕಾಯಿಲ್ ಸುತ್ತ ಬಿಟ್ರೆ ವೈರ್ ವೇಸ್ಟ್.
ಮಾನೋ ಬ್ಲಾಕ್ನಾಗೆ ಬಹಳ ಕೇರ್ಫುಲ್ ಆಗಿ, ಯಾಕೆ ವೈಂಡಿಂಗ್ ನ ಬಹಳ ಕೇರ್ಫುಲ್ ಆಗಿ ಮಾಡ್ತಾರೆ ಮಾನೋ ಬ್ಲಾಕ್ನವ್ರು ಅಂದ್ರೆ, ಸೊ ಎಕ್ಸ್ಪೀರಿಯನ್ಸ್ನರ್ ಆದ್ರೆ ಮಾಡ್ಬಿಡ್ತಾರೆ, ಮಾಡಿ ಮಾಡಿ ರೂಢಿ ಇರುತ್ತಲ್ವಾ, ಬಡ್ದ್ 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 ಕೂರ್ಸ್ ರನ್ ಮಾಡ್ಬಿಡ್ತಾರೆ. ಆದ್ರೆ ಹೊಸದಾಗಿ ವೈಂಡಿಂಗ್ ಮಾಡೋರಿಗೆ ಸ್ವಲ್ಪ ಕಷ್ಟ. ಸರಿಯಾಗಿ ಇವೆಲ್ಲ 10 ವಿಷಯಗಳನ್ನ ಸರಿಯಾಗಿ ಬರ್ಬೇಕು. ಕೊನೆಯದಾಗಿ ಒಂದು ವಿಷಯ ಏನಪ್ಪಾ ಅಂತಂದ್ರೆ ರೀಸನ್, ಕಾರಣಗಳು, motor ಯಾಕೆ ಸುಡ್ತು ಇದು ಅದನ್ನು ಕಂಡುಹಿಡಿಬೇಕು. ಸಿಂಗಲ್ ಆಗಿ ಸುಟ್ಟಿತ್ತೋ ಹೇಳಿ, ಸಿಂಗಲ್ ಆಗಿ ಸುಟ್ಟಿತ್ತೋ ಅಥವಾ ಸ್ಟಾರ್ಟರ್ ಬಿಟ್ಟಿಲ್ವೋ, ಫುಲ್ ಕಂಪ್ಲೀಟ್ ಬರ್ನ್ ಆಗಿತ್ತು ಅಂತ ಅಂದ್ರೆ ಸ್ಟಾರ್ಟರ್ ಬಿಟ್ಟಿಲ್ಲ ಅಂತ ಅರ್ಥ, ರಿಲೇ ವರ್ಕ್ ಮಾಡಿಲ್ಲ ಅಂತ ಅರ್ಥ. motor ಕಂಪ್ಲೀಟ್ ಕರ್ರಗಾಗಿ ಹೀಟ್ ಆಗಿ ಹೊಗೆ ಬಂದು ಸುಟ್ಟಿರುತ್ತಲ್ವಾ, ಸೊ ಅವಾಗ ರಿಲೇ ಕೆಲಸನೇ ಮಾಡಿಲ್ಲ. ಯಾಕೆ ಕೆಲಸ ಮಾಡಿಲ್ಲ? ನಮ್ಮ ಹಳ್ಳಿಯವರೆಲ್ಲ ಏನ್ ಮಾಡ್ತಾರೆ, ಲಾಸ್ಟಿಗೆ ತಪ್ಪಿರ್ತಾರೆ. ಅದು ಆಮ್ಸ್ ಇಷ್ಟು ಆಮ್ಸಿಗೆ ಇರಬೇಕು ಅಂತ ಇರುತ್ತೆ. ಸೊ ನಮ್ಮ ರೈತರು ಏನ್ ಮಾಡ್ತಾರೆ, ಅದು ಲಾಸ್ಟಿಗೆ ತಪ್ಪಿರ್ತಾರೆ. ಸೊ ಅವಾಗ ಏನಂತ ಗೊತ್ತಿರಲ್ಲ ಅವ್ರಿಗೆ ಪಾಪ. ಸೊ ಲಾಸ್ಟಿಗೆ ತಪ್ಪಿಡ್ತಾರೆ, ಬಿಡು ನಿಂತ್ಕಂತತೆ. ಇನ್ ಕೆಲವರು ಕೆಳಗೆ ಕಡ್ಡಿ ಕೊಟ್ಟು ಹೋಗ್ಬಿಟ್ಟಿರ್ತಾರೆ, ಸ್ಟಾರ್ಟರ್ ರನ್ನೇ ಇರಲಿ, ಅಗ್ಲಾಗ್ಲ ಬಿಡ್ತತೆ ಇದು. ಜಗ್ಗ ಹೊತ್ನಾಗ ಲೋಡ್ ಬಿತ್ತು, ನೀರು ಲೋಡಾಗಿ ಹೋಗ್ತೈತೆ ಅಂದಾಗ ಏನ್ ಮಾಡ್ತಾರೆ, ಅಗ್ಲಾಗ್ಲ ಬೀಳ್ತಾ ಇರ್ತದೆ. ಆ ರಿಲೇ ಜಾಸ್ತಿ ರೇಟಿನ ತಂದು ಹಾಕಲ್ಲ, ಜಾಸ್ತಿ ಆಮ್ಸ್ ಇರೋ ತಂದು ಹಾಕಲ್ಲ, ಅದೇ ಆಮ್ಸ್ನಾಗ ಬಡಿತಾ ಇರ್ತಾರೆ. ಅವಾಗ ಏನ್ ಮಾಡ್ತಾರೆ, ಕೆಲವರು ಕಡ್ಡಿ ಇಟ್ಟು ಹೋಗ್ಬಿಡ್ತಾರೆ ಅವ್ರು ಕೆಳಗೆ, ಆ ಕಾಂಟ್ಯಾಕ್ಟರ್ ಕೆಳಗೆ ಕಡ್ಡಿ ಇಟ್ಬಿಡ್ತಾರೆ ಇಲ್ಲಿ. ಸೊ ಅವೇನಾಗ್ತದೆ, ಆಟೋಮೆಟಿಕ್ಲಿ motor ಕೆಳಗೆ ಬೀಳೋದೇ ಇಲ್ಲ, ಕರೆಂಟ್ ಹೋಗ್ತಾನೆ ಇರ್ತದೆ. ಅದಕ್ಕೆ ಅದು ಕಟ್ಟಾಗಿ ಫಟ್ ಅನ್ಬೇಕು, ಆವಾಗ ಅದು ಆಫ್ ಆಗ್ತದೆ, ಅಲ್ಲಿವರೆಗೂ ಬಿಡಲ್ಲ. ನೀವು ಆ ಥರ ನೋಡಿದಾಗ ಅಲ್ಲಿ ಬರೀಬೇಕು, ಇದು ಕಂಪ್ಲೀಟ್ ಇದು ರಿಲೇ ಚೇಂಜ್ ಮಾಡಬೇಕು ಅಂತ ಬರೀಬೇಕು. ಹೇಗೆ ಡಾಕ್ಟ್ರು ಎಲ್ಲ ಚೆಕ್ ಮಾಡಿದ್ಮೇಲೆ ನಿಮ್ಗೆ ಈ ಕಾಯಿಲೆ ಅಂತ ಅಂತನ ಹಂಗೆ ಅದು ಕಾಯಿಲೆ ತೋರಿಸ್ಬೇಕು. ಸೊ ಬರೀ ಎರಡೇ ಕಾಯಿಲೆ ಸುಟ್ಟಿತ್ತು, ಅಪೋಸಿಟ್ ಯಾವ ಎರಡು ಕಾಯಿಲೆ ಸುಟ್ಟಿದ್ದು, ಇನ್ನೆಲ್ಲ ಚೆನ್ನಾಗಿದ್ದು, ಈ ಥರ ವೈರ್ಗಳು ಬ್ರೌನಿಶ್ ಕಲರ್ ಕಾಣ್ತಾ ಇದೆ, ವೈರ್ಗಳು ಚೆನ್ನಾಗಿತ್ತು, ಒಂದ್ ಕಡೆ ಯಾವ್ದೋ ಒಂದ್ ಕಡೆ ಬ್ಲಾಕ್ ಆಗಿದೆ, ಒಂದ್ ಕಾಯಿಲೆ ಯಾವ್ದೋ ಸೆಟ್ ಕಾಯಿಲೆ ಸುಟ್ಟಿದೆ ಅಂತಂದ್ರೆ ಸಿಂಗಲ್ ಆಗಿ ಸುಟ್ಟಿದೆ, ಲೈನ್ ನಲ್ಲಿ ಪ್ರಾಬ್ಲಮ್ ಇದೆ, ಯಾವುದೋ ಒಂದು ಅರೆ ಯಾವ್ದೋ ಒಂದು ಲೈನ್ ಮೇಲೆ ಬಿದ್ದಾಗ ಕರೆಂಟ್ ಫ್ಲೋ ಆಗಿ ಬಂದ್ಬಿಡುತ್ತೆ. ಫ್ಲೋ ಆಗಿ ಬಂದಾಗ ಇದು ಟ್ರಿಪ್ ಮಾಡಬೇಕು, ಅದು ಟ್ರಿಪ್ ಮಾಡಿರಲ್ಲ. ಟ್ರಿಪ್ ಮಾಡಿದ್ರೆ ಡೈರೆಕ್ಟ್ ಕರೆಂಟ್ ಬಂದಿರ್ತದೆ. ಅಲ್ಲಿ ಅವ್ರು ಪ್ರಿವೆಂಟರ್ಗಳನ್ನು ಯೂಸ್ ಮಾಡಿರಲ್ಲ, ಏನ್ ಮಾಡಿರಲ್ಲ, ಪ್ರಿವೆಂಟರ್ಗಳನ್ನು ಯೂಸ್ ಮಾಡಿರಲ್ಲ. ಸೊ ಅವಾಗಲೂ ಮೋಟರ್ಗಳು ಸುಟ್ಟು, ಅವಾಗಲೂ ನೀವು ಬರೀ. ಇನ್ ಕೇಸ್ ನೆಕ್ಸ್ಟ್ ಬೇರಿಂಗಿನ ಗ್ರೀಸ್ ಅಥವಾ ಆಯಿಲ್ ಬಂದು ಅದ್ರ ಮೇಲೆ ಕೂತ್ಕೊಂಡು ಸುಟ್ಟಿರ್ಬೋದು, ಅದ್ರ ಮೇಲೆ ನೀವು ಗ್ರೀಸ್ ಅದನ್ನ ನೋಡ್ಬೇಕಾಗ್ತದೆ. ಆಮೇಲೆ ಸೂಕ್ಷ್ಮದಲ್ಲಿ ಕೋರನ್ನು ಚೆಕ್ ಮಾಡಬೇಕು. ಮೋಟರ್ನ ಕೋರ್ ಎಲ್ಲಾದ್ರೂ ತಿಕ್ಕಿದೆಯಾ ಅಥವಾ ರೋಟರ್ ಮೇಲೆ ಎಲ್ಲಾದ್ರೂ ಗಾಯ ಇದೆಯಾ ಅಥವಾ ಮಾರ್ಕ್ ಇದೆಯಾ ಅನ್ನೋದನ್ನ ಗಮನಿಸ್ಬೇಕು. ಮಾರ್ಕ್ ಇತ್ತು ಅಂದ್ರೆ ಬೇರಿಂಗ್ ಚೇಂಜ್ ಮಾಡಬೇಕು. ಕೆಲವರು ಅದನ್ನ ನೋಡೋದೇ ಇಲ್ಲ, ವೈಂಡಿಂಗ್ ಹೋಗೈತೆ ಅಂದ್ರೆ ವೈಂಡಿಂಗ್ ಮಾಡ್ಕೊಂಬರ್ತಾರೆ, ಬೇರಿಂಗ್ ಹೋಗಿರೋದು ನೋಡೋದೇ ಇಲ್ಲ. ಹೌದಲ್ಲ? ಪಾರ್ಟಿ motor ತಗೊಂಡು ಬರ್ಬೇಕಾದ್ರೆ ಅವನೇನ್ ಮಾಡ್ತಾನೆ, ಅವನು ಸ್ಯಾಂಡ್ ಪೇಪರ್ ಹಾಕಿ ಉಜ್ಜಿಬಿಡ್ತಾನೆ ಅದನ್ನು.
ಅದನ್ನು ನಮಗೆ ಗೊತ್ತಾಗಲ್ಲ. ಸೊ ಅವಾಗ ನೀವು ಯಾವತ್ತೇ ಇನ್ಸ್ಟಾಲೇಷನ್ ಮಾಡಬೇಕು ಅಥವಾ ಯಾವಾಗ ಮೋಟರ್ನ ಫಿಟ್ ಮಾಡಕ್ ಹೋದಾಗ ಬೇರಿಂಗ್ ಚೆನ್ನಾಗಿದಾವಿಲ್ಲ ಅನ್ನೋದನ್ನ ಗಮನಿಸ್ಕೋಬೇಕು. ಆಮೇಲೆ ಕೆಲವೊಂದು ಮೋಟರ್ಗಳ ಬತ್ತಿ ಟೈಟ್ ಮಾಡಿಬಿಟ್ಟಿರ್ತಾರೆ. ಬತ್ತಿ ಟೈಟ್ ಮಾಡಿ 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 ಓವರ್ಲೋಡ್ ಆಗಿ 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 ಸುಡ್ತದ ಕೆಲವೊಂದು motor. ಎಲ್ಲಾ ವೈರ್ಗಳು ಒಂಥರ ಸುಟ್ಟಂಗಾಗಿರುತ್ತೆ, ಹಾರ್ಡ್ ಆಗಿರುತ್ತೆ. ವೈರ್ಗಳನ್ನು ನೋಡಿ, ಇದು ಎಷ್ಟು ಸ್ಮೂತ್ ಐತೆ. ಅದೇ ನೀವು ವೈರ್ ತೆಗೆಯುವಾಗ ಹಾರ್ಡ್ ಆಗಿರುತ್ತೆ, ವಾರ್ನಿಷ್ ಫುಲ್ ಮೆಲ್ಟ್ ಆಗಿ ಅಂಟ್ಕೊಂಡ್ಬಿಟ್ಟಿರುತ್ತೆ, ಪೇಪರ್ ಎಲ್ಲ ಮೆಲ್ಟ್ ಆಗಿರ್ತವೆ, ಪೇಪರ್ ಅಷ್ಟೇ ಮೆಲ್ಟ್ ಆಗಿರ್ತವೆ. ಸೊ ಅವಾಗ ಅದು ಹೀಟ್ ಆಗಿ ಸುಟ್ಟಿದೆ ಅಂತ. ಸೊ ಇಂಥ ಎಲ್ಲ ಕಾರಣಗಳನ್ನು ನಾವು ಮತ್ತೆ ನೀವು ವೈಂಡಿಂಗ್ ಮಾಡುವಾಗ ಗಮನಿಸ್ತೀರಿ. ಅದಕ್ಕೆ ಫೋಟೋ ಹೊಡೆದು ನಮಗೆ ಕಳಿಸಿದ್ರೆ ಇದು ಹಿಂಗೆ ಸುಟ್ಟತ್ ನೋಡಿ. ಸೊ ಅದಕ್ಕೆ ಏನು ಮಾಡಬೇಕು? ಪ್ಯಾನಲ್ ಬೋರ್ಡಲ್ಲಿ ಸ್ಟಾರ್ಟರ್ ಚೇಂಜ್ ಮಾಡಬೇಕು, ಪ್ಯಾನಲ್ ಬೋರ್ಡಲ್ಲಿ ಪ್ರಿವೆಂಟರ್ ಹಾಕಿ. ಸೊ ಇಷ್ಟೆಲ್ಲ ನೀವು ಮಾಡಬೇಕು. ಅದನ್ನು ಕೊನೆಯದಾಗಿ ಬರಿಬೇಕು, ಯಾಕೆ ಸುಟ್ಟುತ್ತೆ motor ಅಂತ. ಈಗ ನೀರ್ನಾಗೂ ಬಿದ್ದಿರ್ತಾವ motor, ನಿಮ್ಗೆ ಹೇಳಲ್ಲ ಕಸ್ಟಮರ್, ಒಂದೇ ತಿಂಗಳಿಗೆ ಹಾಕಿರ್ತಾನೆ, ಮಳೆ ಬಂದು ಸುಟ್ಟೋಗ್ಬಿಟ್ಟಿರುತ್ತೆ. ನೀವು motor ಸುಟ್ರೆ ನಮಗೆ ಗೊತ್ತಾಗತ್ತಪ್ಪ ಹೆಂಗ್ ಸುಡುತ್ತೆ ಅಂತ. ಅದನ್ನ ನೀವು ನೋಡಿ ಹೇಳಿದ್ದೆ ಆದ್ರೆ ಅವಾಗ ನೀವು ಕಸ್ಟಮರಲ್ಲಿ ಅವ್ರಿಗೆ ಹೇಳಬಹುದು. ನೀವು ಅದು ಗೊತ್ತಿಲ್ಲ ನಿಮ್ಗೆ ಅಂದ್ರೆ ಮತ್ತೆ ನೀವು ದುಡ್ಡು ಹಾಕಿ ಮಾಡ್ತೀರಿ, ಹೌದಾ? ಸೊ ಅವಾಗ ಇಷ್ಟೆಲ್ಲ ಯಾವುದೇ ಮೋಟ್ರ್ಗಳು ಈ ತರ ಡಿವೈಡ್ ಆಗಿ ಕಾಯಿಲ್ ಸುತ್ತಿರ್ತಾರೆ. ಸೊ ಇದನ್ನ ನಾವು ಕ್ಯಾಲ್ಕುಲೇಷನ್ ಅಂತ ಕರಿತೀವಿ, ಇದನ್ನ ಅಂತ ಕರಿತೀವಿ, ಕ್ಯಾಲ್ಕುಲೇಷನ್ ಅಂತ ಕರಿತೀವಿ. ಇದರ ಆಧಾರದ ಮೇಲೆ ನಾವು ಕಾಯಿಲ್ಗಳನ್ನ ಸುತ್ತೀವಿ. ಓಕೆನಾ? ನೆಕ್ಸ್ಟ್ ಗೊತ್ತಾಯ್ತಲ್ವಾ? ಮತ್ತೆ ಡೌಟ್ ಐತ್ರ ಈ ಕ್ಲಾಸ್ನಾಗೆ?